ಮನಸ್ಸಿದ್ದರೆ ಮಾರ್ಗ ಇದ್ದೇ ಇರುತ್ತದೆ. ನಿರ್ದಿಷ್ಟ ಗುರಿಯನ್ನ ಹೊಂದಿ ಅದೇ ದಿಕ್ಕಿನಲ್ಲಿ ದೃಢ ಹೆಜ್ಜೆಗಳನ್ನ ಇಟ್ಟಾಗ ಸಾಧನೆಯ ಶಿಖರವನ್ನೇರಲು ಸಾಧ್ಯ ಎನ್ನುವುದಕ್ಕೆ ಕಾಫಿನಾಡು ಮೂಲದ ಯಶಸ್ವಿ ಉದ್ಯಮಿ ಸುಧಾಕರ ಎಸ್ ಶೆಟ್ಟಿ ಅವರೇ ಜ್ವಲಂತ ಉದಾಹರಣೆ. ಎಂಟನೇ ತರಗತಿಯಲ್ಲಿರುವಾಗಲೇ ಮನೆಯನ್ನ ತೊರೆದು ಹೋಟೆಲ್ ಕಾರ್ಮಿಕನಾಗಿ ವೃತ್ತಿ ಜೀವನ ಆರಂಭಿಸಿದ ಸುಧಾಕರ್ ಶೆಟ್ಟಿ ಅವರು ಇಂದು ರಾಜ್ಯದ ಪ್ರಮುಖ ಉದ್ಯಮಿಗಳಲ್ಲಿ ಒಬ್ಬರಾಗಿದ್ದಾರೆ. ಕೇವಲ ಯಶಸ್ವಿ ಉದ್ಯಮಿಯಾಗಿದ್ರೆ ಯಾವುದೇ ಪ್ರಾಮುಖ್ಯತೆ ಇರುತ್ತಿರಲಿಲ್ಲ. ಆದರೆ ಸುಧಾಕರ ಶೆಟ್ಟಿಯವರು ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕು ಎಂಬ ಹಂಬಲದಿಂದ ಹತ್ತು ಹಲವು ಜನೋಪಯೋಗಿ ಕೆಲಸಗಳನ್ನ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ನನ್ನೊಬ್ಬನ ಬೆಳವಣಿಗೆಯಾದರೆ ಮಾತ್ರ ಸಾಲದು, ಜೊತೆ ಜೊತೆಗೆ ಸಮಾಜವೂ ಬೆಳವಣಿಗೆ ಹೊಂದಬೇಕು ಎಂಬ ಆಶಯದಿಂದ ಸಮಾಜದಲ್ಲಿನ ದುರ್ಬಲ ವರ್ಗದವರ ನೆರವಿಗೆ ನಿರಂತರವಾಗಿ ನಿಂತಿದ್ದಾರೆ. ತಾವು ಎಂಟನೇ ತರಗತಿ ಓದುತ್ತಿರುವಾಗಲೇ ಮನೆ ಬಿಟ್ಟು ಹೋದಾಗ ಸುಧಾಕರ ಶೆಟ್ಟಿಯವರು ಸಾಕಷ್ಟು ಅವಮಾನಗಳನ್ನ ಎದುರಿಸಿದ್ದರು. ಶಿವಮೊಗ್ಗದಲ್ಲಿ ಕೆಲ ದಿನಗಳ ಕಾಲ ಹೋಟೆಲ್ ಕಾರ್ಮಿಕನಾಗಿ ಕೆಲಸವನ್ನು ಮಾಡಿದ್ರು. ಬಳಿಕ ಮನೆಗೆ ಹಿಂದಿರುಗಿದರಾದರೂ ಕೆಲವೇ ದಿನಗಳಲ್ಲಿ ಮತ್ತೆ ಬೆಂಗಳೂರಿಗೆ ತೆರಳಿ ಅಲ್ಲಿಯೂ ಆಯ್ದುಕೊಂಡಿದ್ದು ಹೋಟೆಲ್ ಕಾರ್ಮಿಕ ವೃತ್ತಿಯನ್ನೇ. ಆದ್ರೆ ಅಂದೇ ಸುಧಾಕರ್ ಶೆಟ್ಟಿಯವರು ಒಂದು ದೃಢ ಸಂಕಲ್ಪ ಮಾಡಿದ್ರು. ನಾನು ಅವಮಾನ ಎದುರಿಸಬಹುದು, ಆದ್ರೆ ಎಲ್ಲರ ಎದುರು ತಲೆ ಎತ್ತಿ ನಿಲ್ಲುವಂತೆ ಬೆಳೆಯಬೇಕು ಎಂಬುದೇ ಅವರ ಸಂಕಲ್ಪವಾಗಿತ್ತು. ಬಾಲ್ಯದಿಂದಲೂ ನಾಯಕತ್ವ ಗುಣಗಳನ್ನ ಹೊಂದಿದ್ದ ಸುಧಾಕರ ಶೆಟ್ಟಿಯವರು ಎಲ್ಲೇ ಅನ್ಯಾಯವಾದರೂ ಅದನ್ನ ಕಟುವಾಗಿ ವಿರೋಧಿಸುತ್ತಿದ್ದರು. ಈ ನಾಯಕತ್ವ ಗುಣದಿಂದಾಗಿಯೇ ತಮ್ಮ ಹದಿನೆಂಟನೇ ವಯಸ್ಸಿನಲ್ಲಿಯೇ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ರಾಜ್ಯ ಹೋಟೆಲ್ ಕಾರ್ಮಿಕ ಸಂಘದ ಕಾರ್ಯದರ್ಶಿಯಾಗಿ ಆಯ್ಕೆಯಾಗುತ್ತಾರೆ. ಅಲ್ಲಿಂದ ಸುಧಾಕರ್ ಶೆಟ್ಟಿಯವರು ಹಿಂತಿರುಗಿ ನೋಡಿದ್ದೇ ಇಲ್ಲ. ಯಾವುದೇ ಉದ್ಯಮಕ್ಕೆ ಕೈಯಿಟ್ಟರೂ ಅಲ್ಲಿ ಯಶಸ್ಸು ಸುಧಾಕರ್ ಶೆಟ್ಟಿಯವರನ್ನ ಹುಡುಕಿಕೊಂಡು ಬರುತ್ತಿತ್ತು. ಹೀಗಾಗಿಯೇ ಇಂದು ರಾಜ್ಯದ ಯಶಸ್ವಿ ಉದ್ಯಮಿಗಳಲ್ಲಿ ಇವರು ಒಬ್ಬರಾಗಿದ್ದಾರೆ.
ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬೆಂಗಳೂರಿನ ರಾಮಚಂದ್ರಪುರದಲ್ಲಿ ಮೊದಲ ಬಾರಿಗೆ ಹೋಟೆಲ್ ಆರಂಭ ಮಾಡಿದ್ರು. ಇದರೊಂದಿಗೆ ಬೆಂಗಳೂರಿನಲ್ಲಿಯೇ ಇನ್ನೂ ಎರಡು ಹೋಟೆಲ್ಗಳನ್ನು ಆರಂಭ ಮಾಡಿದ್ರು. ಕೇವಲ ಇಪ್ಪತ್ತೆರಡು ವರ್ಷದ ಯುವಕ ಸುಧಾಕರ್ ಶೆಟ್ಟಿ ಬೆಂಗಳೂರಿನಲ್ಲಿ ಮಾದರಿ ಹೋಟೆಲ್ ಆರಂಭ ಮಾಡುತ್ತಾರೆ. ಇಲ್ಲಿ ಬರೋಬ್ಬರಿ ನಲವತ್ತು ಮಂದಿ ಕೆಲಸ ಮಾಡುತ್ತಿರುತ್ತಾರೆ. ಈ ಹೋಟೆಲ್ ಅನ್ನ ಅಂದಿನ ಸಚಿವ ಬೇಗಾನೆ ರಾಮಯ್ಯ ಅವರು ಉದ್ಘಾಟನೆ ಮಾಡಿದ್ದು ವಿಶೇಷವಾಗಿತ್ತು. ಆದರೆ ವ್ಯವಹಾರದ ಸಮಸ್ಯೆಯಿಂದಾಗಿ ಹೋಟೆಲ್ ಮುಚ್ಚುವ ಸ್ಥಿತಿ ಎದುರಾಯಿತು. ಹೋಟೆಲ್ ಮುಚ್ಚಿದರೂ ಸುಧಾಕರ್ ಶೆಟ್ಟಿ ಅವರು ಮಾತ್ರ ಧೃತಿಗೆಡ್ಲಿಲ್ಲ. ಬೆಂಗಳೂರಿನಿಂದ ಮೈಸೂರಿಗೆ ಬಂದ ಅವರು ಅಲ್ಲಿಯೂ ಹೋಟೆಲ್ ಉದ್ಯಮವನ್ನೇ ಮತ್ತೆ ಆರಂಭಿಸಿದರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮೈಸೂರಿನಲ್ಲಿ ಬೇಕರಿ ಹಾಗೂ ಶಾರದಾ ಲಂಚ್ ಹೋಮ್ ಆರಂಭಿಸಿದ್ರು. ಜೊತೆಗೆ ಇನ್ನೊಂದು ಹೋಟೆಲ್ನ ಮ್ಯಾನೇಜ್ಮೆಂಟ್ ಸಹ ವಹಿಸಿಕೊಂಡರು. ಇಲ್ಲಿಂದಲೇ ಸುಧಾಕರ್ ಶೆಟ್ಟಿಯವರ ನಿಜವಾದ ಯಶಸ್ಸಿನ ಪಯಣ ಆರಂಭಗೊಂಡಿತ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸುಧಾಕರ್ ಶೆಟ್ಟಿಯವರು ಮೈಸೂರಿನಲ್ಲಿ ತಮ್ಮ ಕನಸಿನ ಕೂಸಾದ ಶೀತಲ್ ರೆಸ್ಟೋರೆಂಟ್ ಆರಂಭಿಸಿದ್ರು. ಈ ಸಂದರ್ಭದಲ್ಲಿ ತಮ್ಮ ಜೀವನದ ಪಯಣಕ್ಕೆ ಜತೆಯಾಗಿ ನಿಂತ ಅವರ ಪತ್ನಿ ಅಂದಿನ ದಿನಗಳ ಬಗ್ಗೆ ಮಾತನಾಡಿದ್ದಾರೆ.
ನಾನು ಮದುವೆಯಾದಾಗ ನನಗೆ ಹದಿನೆಂಟು ವರ್ಷ ಇನ್ನು. ಅವರು ಹೋಟೆಲ್ ಇತ್ತು ಅವರಿಗೆ ಅವಾಗಷ್ಟೇ, ಶೀತಲ್ ರೆಸ್ಟೋರೆಂಟ್ ಅಂತ. ನಾವು ಆರು ಜನ ಹೆಣ್ಮಕ್ಳು, ನಾನೇ ದೊಡ್ಡ ಮಗಳು. ನಮ್ಮ ತಂದೆಗೆ ಅವ್ರದ್ದು ಅವ್ರ ಓಡಾಟ, ಅವ್ರ ಆ್ಯಕ್ಟಿವ್ನೆಸ್ ಎಲ್ಲ ನೋಡಿ ಇಷ್ಟಪಟ್ಟು ಅದೇ ಹುಡುಗನೇ ಸರಿ ಆಗ್ತಾನೆ ಅಂತ ಹೇಳಿ ಮದುವೆ ಆದರು. ಅವ್ರು ಬೇರೆ ಬ್ಯಾಕ್ಗ್ರೌಂಡಲ್ಲಿ ಏನೂ ಅಷ್ಟು ಇದು ಮಾಡಲಿಲ್ಲ. ಹುಡುಗ ಚುರುಕಾಗ್ತಾನೆ, ದೊಡ್ಡ ಜ ದೊಡ್ಡ ವ್ಯಕ್ತಿ ಆಗ್ತಾರೆ ಅಂತಲೇ ಹೇಳಿ ನಮ್ಮ ತಂದೆ ಯೋಚನೆ ಮಾಡಿನೇ ಮನೆಗೆ ಬಂದು ನೋಡಿ ಬಂದರು. ಆಮೇಲೆ ಹೆಣ್ಣು ನೋಡೋಕೆ ಬಂದು ಎಲ್ಲ ಒಪ್ಪಿಗೆ ಆಯಿತು, ಮದುವೆನೇ ಆಯಿತು. ಆವಾಗಿಂದಲೂ ಅವ್ರು ಅವರ ಕಡೆ ಸಂಸಾರನೆಲ್ಲ ಬ ಅವರೇ ಮ್ಯಾನೇಜ್ ಮಾಡ್ಕೊಂಡು ನೋಡ್ಕೊಂಡಿದ್ದು. ಕಷ್ಟದಿಂದಲೇ ಬಂದವರು ಅವರು. ಅವರೇ ಮ್ಯಾನೇಜ್ ಮಾಡ್ಕೊಂಡು ಎಲ್ಲ ನೋಡಿಕೊಂಡು ಯಾರಿಗೂ ಯಾರ ಹತ್ರನೂ ಒಂದು ರೂಪಾಯಿ ತಗೊಳ್ಳದೆ ಅವರೇ ಮುಂದೆ ಬಂದು ಎಲ್ಲ ಮಾಡಿರೋದು. ಅದಾದಮೇಲೆ ಇಲ್ಲಿಂದ ಈ ಇಲ್ಲಿಂದ ಈ ಕಂಡೀಷನ್ ಬರೋದಿದ್ರು ಅವ್ರದ್ದೇ ಹಾರ್ಡ್ ವರ್ಕ್ ಬಿಟ್ಟರೆ ಬೇರೆ ಯಾರ್ದು ಸಪೋರ್ಟ್ ಇಲ್ಲ. ಅವ್ರದ್ದೇ ಹಾರ್ಡ್ ವರ್ಕ್ ಎಲ್ಲದಕ್ಕೂ. ನಾನು ಮಾಡಿದ್ದೀನಂದರೆ ಅವ್ರಿಗೆ ಮಾರಲ್ ಸಪೋರ್ಟ್ ಕೊಟ್ಟಿದ್ದೀನಿ. ಮಾರಲ್ ಸಪೋರ್ಟು ಅಂದರೆ ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದಷ್ಟೇ, ಗಂಡ ಹೇಗಿದ್ದಾರೆ ಅವ್ರಿಗೆ ನಿಮ್ಮ ಅತ್ತೆ ಮಾವನ ನೋಡ್ಕೋಬೇಕು, ಗಂಡ ಹೇಳಿದ ಥರ ಇರಬೇಕು ಅಂತ ಹೇಳಿನೇ ಅವಾಗಿಂದು ನಮಗೆ ಹೇಳ್ಕೊಂಡು ಬಂದಿದ್ದು ತಾಯಿ ಮನೆಯಿಂದ. ಅದೇ ಥರ ನಾವು ಅವ್ರನ್ನ ನೋಡ್ಕೊಂಡು ನಾವು ಅದೇ ಥರ ಕಲ್ತಿದ್ದೀವಿ. ಯಾರಿಗೊಂದು ಚೂರು ಚೂ ತೊಂದರೆ ಆಗದ ಇದ್ದಾಗೆ ಎಷ್ಟು ಜನ ಸಂಸಾರದಲ್ಲಿ ಎಷ್ಟು ಜನಕ್ಕೆ ಆಗಷ್ಟು ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಅವರು. ಯಾರಿಗೂ ಕಷ್ಟದಲ್ಲಿದ್ದವ್ರಿಗೆಲ್ಲ, ಅವರು ಫ್ಯಾಮಿಲಿ ಆಗಲಿ, ಹೊರಗಡೆ ಆಗಲಿ, ನಮ್ಮ ಕಡೆಯವರಾಗಲಿ, ಯಾರಿಗಾದ್ರೂ ಫ್ರೆಂಡ್ಸಿಗೆ ಅವ ಅದನ್ನು ನೋಡ್ಕೊಂಡು ನನಗೆ ಅವ್ರು ಮಾಡಿದಷ್ಟು ನನಗೆ ಖುಷಿ ಆಗ್ತಿತ್ತು. ಅವ್ರ ಡೆವಲಪ್ಮೆಂಟ್ ನೋಡಿ. ಯಾರಿಗಾರು ಕಷ್ಟದಲ್ಲಿದ್ದಾಗ ಒಂದಿಷ್ಟು ದುಡ್ಡು ಕೊಡೋಣ ಅಂದರೆ ಸ್ವಲ್ಪ ಜಾಸ್ತಿನೇ ಹೇಳ್ತಿದ್ದೆ, ಇನ್ನೊಂದು ಚೂರು ಕೊಡಿ ಪರವಾಗಿಲ್ಲ ಅಂತ. ಆ ಥರ ನನಗೆ ಅವ್ರು ಕೊಟ್ಟಷ್ಟು ನನಗೆ ಹೆಮ್ಮೆ ಆಗ್ತಾಯಿತ್ತು, ಒಂದು ಚೂರು ಬೇಜಾರಾಗಲಿಲ್ಲ ಅವರು. ಅದು ನೋಡಿ ಅವ್ರಿಗೂ ಸ್ಕೂಲಿಗೆ ಸಹ ಬಂದಾಗಲೂ ಅಷ್ಟೇ, ಸ್ಟಾರ್ಟಿಂಗ್ ನಾವೇ, ಈಗ ನಾನೇ ಅಕೌಂಟೆಂಟು, ನಾನೇ ಫ್ರಂಟ್ ಡೆಸ್ಕ್, ಪಿ ಆರು ಎಲ್ಲ ಮಾಡಿದ್ದೀನಿ. ಅವ್ರು ಚೇರ್ಮನ್ ಇದ್ಕೊಂಡು ಇಬ್ಬರು ನಾವೇ ಮಾರ್ಕೆಟಿಂಗ್ ಮಾಡಿ ಮೊದಲನೇ ಸ್ಟಾರ್ಟಿಂಗೆಲ್ಲ ಮಕ್ಳು ಇನ್ನೂ ಚಿಕ್ಕವರಿದ್ರಾಗ ನಾವೇ ಮಾಡ್ಕೊಂಡು ಎಲ್ಲ ಬಂದು ಇಲ್ಲಿ ತನಕ. ಆಮೇಲೆ ಅವ್ರದ್ದೇ ಹಾರ್ಡ್ ವರ್ಕ್, ನನಗಿಂತ ಜಾಸ್ತಿ ನನ್ನೊಂದು ಟೆನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇರ್ಬೋದು ಅಷ್ಟೇ, ಸೆವೆಂಟಿ ಫೈವ್ ಪರ್ಸೆಂಟ್ ಅವ್ರದ್ದೇ ಹಾರ್ಡ್ ವರ್ಕಿಂದ ಬಂದಿದ್ದು ಇಲ್ಲಿ ತನಕ.
ಶೀತಲ್ ರೆಸ್ಟೋರೆಂಟ್ ಜೊತೆ ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಫಲಹಾರ ದರ್ಶಿನಿ ಎಂಬ ಇನ್ನೊಂದು ಹೋಟೆಲ್ ಆರಂಭಿಸಿದರು. ಇದು ಮೈಸೂರಿನಲ್ಲಿಯೇ ಪ್ರಥಮ ಬಾರಿಗೆ ಸ್ವಸಹಾಯ ಪದ್ಧತಿ ಹೊಂದಿದ ಹೋಟೆಲ್ ಎಂಬ ಖ್ಯಾತಿಗೂ ಪಾತ್ರವಾಯಿತು. ಈ ಹೋಟೆಲ್ ಅನ್ನ ಪ್ರಸ್ತುತ ಸಿಎಂ ಸಿದ್ದರಾಮಯ್ಯ ಅವರು ಉದ್ಘಾಟಿಸಿದ್ದರು. ತಂದೆಯ ಸಾಧನೆಗೆ ಅವರ ಮಗ ಸಹಿತ ಬೆನ್ನೆಲುಬಾಗಿ ನಿಂತಿದ್ದು, ತಂದೆಯ ಕುರಿತು ಕೆಲ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
ನಮ್ಮ ತಂದೆಯವ್ರ ಬಗ್ಗೆ ನಮಗೆ ಬಾಲ್ಯದ ನೆನಪು ಏನಂದರೆ, ಯಾವುದೇ ಒಂದು ಸನ್ನಿವೇಶದಲ್ಲೂ ನಮ್ಮ ತಂದೆಯವರು ನಮಗೆ ಏನನ್ನು ಕಮ್ಮಿ ಮಾಡಲಿಲ್ಲ. ಚಿಕ್ಕ ಚಿಕ್ಕದ್ರಿಂದನೂ ಅವರು ಎಂಥ ಕಷ್ಟದಲ್ಲಿ ಬಂದಿದ್ದರೂ ಕೂಡ ನಮಗೆ ಏನು ಬೇಕು ಅದನ್ನು ಅವ್ರು ಕೊಟ್ಟು ತಂದು ಕೊಟ್ಟವ್ರು ನಮ್ಮ ತಂದೆಯವರು ನಮಗೆ. ಯಾವುದೇ ಒಂದು ಕಮ್ಮಿ ಆಕ ನಮಗೆ ಯಾವುದೋ ಒಂದು ಕಮ್ಮಿ ನಮಗೆ ತೋರಿಸ್ಕೊಟ್ಟವ್ರಲ್ಲ. ಅವರು ಎಷ್ಟೇ ಕಷ್ಟದಲ್ಲಿ ಬಂದಿದ್ರು ಒಂದು ಏನು ಯಾವತ್ತೂ ಮಾಡ್ತಿದ್ರು ಅಂದರೆ ಆ ಕಷ್ಟನ ನಮಗೆ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಯಾವುದೇ ಒಂದು ವಸ್ತು ಆಗಲಿ, ಯಾವುದೇ ಒಂದು ಸನ್ನಿವೇಶ ಆಗಲಿ ಅದ್ರ ಬಗ್ಗೆ ನಮಗೆ ತಿಳಿಸ್ಕೊಡ್ತಿದ್ರು. ಮತ್ತು ಇವತ್ತು ಈ ಮಟ್ಟದಲ್ಲಿ ಬೆಳೆದಿದ್ರು ಕೂಡ ನನಗೆ ಕೆಲವು ವಿಷಯಗಳು ನನಗೆ ಏನು ಜ್ಞಾಪಕ ಬರುತ್ತೆ ಅಂದರೆ, ನನ್ನ ಕರ್ಕೊಂಡು ಹೋಗ್ತಿದ್ರು, ನನ್ನನ್ನು ಕರ್ಕೊಂಡು ಹೋಗಿ ಹೇಳ್ತಿದ್ರು, ನೋಡಪ್ಪ ನಾವು ಬೆಳೆದಿರೋದು ಹೀಗೆ, ನಮಗೆ ಸಪೋರ್ಟ್ ಮಾಡಿದವ್ರು ಇವರು, ನಾನು ಯಾವುದೇ ಹಣ ತಂದಿರಲಿಲ್ಲ, ನಮಗೆ ಹೆಲ್ಪ್ ಮಾಡಿದವ್ರು ಈ ಬ್ಯಾಂಕ್ ಅವರು. ಸೊ ಈ ಥರ ಪ್ರತಿಯೊಂದು ವಿಷಯನೂ ನಮಗೆ ತಿಳಿಸ್ಕೊಟ್ಟು ನಮಗೆ ಅದನ್ನು ಅರಿವು ಮೂಡಿಸ್ತಿದ್ರು, ನಮಗೆ ನಮಗೆ ಅದರ ಇಂಪಾರ್ಟೆನ್ಸ್ ತಿಳಿಸ್ಕೊಡ್ತಿದ್ರು. ಸೊ ತಂದೆಯವ್ರ ಬಗ್ಗೆ ಒಂದೇ ಮಾತು ಏನಂತ ಹೇಳ್ಬೋದು ಅಂದರೆ, ತುಂಬ ಛಲಗಾರ ಮತ್ತು ಭಾಳ ಧೈರ್ಯ ನಮ್ಮ ತಂದೆಯವರಿಗೆ. ಯಾವುದೇ ಒಂದು ಸಿಚುವೇಶನ್ ಬಂದ್ರೂ ಇವತ್ತಿಗೂ ನಾವು ಡಿಸ್ಕಸ್ ಮಾಡಬೇಕಾದ್ರೆ ಏನಾದರೂ ಒಂದು ಹೇಳಿದ್ರೆ ಈ ಥರ ಆಗಿದೆಯಲ್ಲ ಇದಕ್ಕೇನು ಮಾಡ್ಬೋದು ಅಂದರೆ ನಾನು ತಲೆ ಕೆಡಿಸ್ಕೊಳಲ್ಲ, we all have to we should look forward ಅಂತ ಹೇಳೋರು. ಮತ್ತು ಹಾರ್ಡ್ ವರ್ಕನ್ನ ಭಾಳ ನಂಬೋರು. There is no substitute for hard work ಅಂತ ತಿಳಿಸ್ಕೊಟ್ಟವರು. ಮತ್ತು ಇನ್ನೂ ಒಂದು ತುಂಬ ಇಂಪಾರ್ಟೆಂಟ್ ಒಂದು ಟ್ಯಾಗ್ಲೈನ್ ಅವ್ರು ಫಾಲೋ ಮಾಡೋದೇನೆಂದರೆ, end of education is character. So character defines a person ಅಂತ ಹೇಳ್ತಾರೆ. ಸೊ ಮನುಷ್ಯನ ಒಂದು ಸ್ವಭಾವ, ಅವನ ಬಿಹೇವಿಯರ್ ಅವನನ್ನು ಯಾವತ್ತಿಗೂ ಕಾಪಾಡುತ್ತೆ ಅಂತ ಪ್ರತಿ ಕ್ಷಣದಲ್ಲೂ ನಮಗೆ ತಿಳಿಸ್ತಾ ಬರ್ತಾ ಇದ್ದಾರೆ. ಮತ್ತು ನಮ್ಮನ್ನು ಹಂತ ಹಂತದಲ್ಲೂ ಈಗ ನನ್ನ ಎಜುಕೇಷನ್ನ ಆಗಿರ್ಬೋದು, ಎಜುಕೇಷನ್ ಆದಮೇಲೆ ನಾನು ಇವತ್ತಿನ ದಿನದಲ್ಲಿ ನಮ್ಮ ತಂದೆಯವ್ರ ಜೊತೆ ನಾವಿದ್ದೀವಿ. ನಮ್ಮನ್ನು ಇವತ್ತಿಗೂ ಕೂಡ ಪ್ರತಿಯೊಂದು ಸಣ್ಣ ವಿಷಯದಲ್ಲೂ ನಮಗೇನಾದರೂ ಕರೆಕ್ಷನ್ಸ್ ಆಗಲಿ, ಗೈಡೆನ್ಸ್ ಆಗಲಿ ಕೊಡ್ತಾ ಇರ್ತಾರೆ, ನಮ್ಮಲ್ಲಿ ಧೈರ್ಯ ತುಂಬ್ತಾ ಇರ್ತಾರೆ. ಮತ್ತು we are all very fortunate, ನಮಗೊಂದು ಪ್ಲ್ಯಾಟ್ಫಾರ್ಮ್ ಸೆಟ್ ಮಾಡಿ ಕೊಟ್ಟಿದ್ದಾರೆ ಅವರು. ಅಂದರೆ ನಾವು ಯಾವುದಕ್ಕೂ ನಾವು ಕಷ್ಟಪಡಬೇಕು, ಅದು ಸ ಅದು ಸತ್ಯ, ಹಾರ್ಡ್ ವರ್ಕ್ ಬೇಕೇ ಬೇಕು ಯಾವುದೇ ಬಿಸ್ನೆಸ್ಸಲ್ಲೂ. But at the same time ಏನನ್ನೂ ನಮಗೆ ಒಂದು ಬೇರೆ ಕಡೆ ಹೋಗಿ ಕೇಳುವಂಥ ಪರಿಸ್ಥಿತಿ ಬರಲಿಲ್ಲ ನಮಗೆ. ಇದನ್ನು ಮಾಡಿಕೊಟ್ಟವ್ರು ನಮ್ಮ ತಂದೆಯವರು.
ಯಾವಾಗ ಹೋಟೆಲ್ ಉದ್ಯಮ ಕೈ ಹಿಡಿತೋ ಆಗ ಸುಧಾಕರ್ ಶೆಟ್ಟಿ ಅವರು ಮೈಸೂರು ಹೊರವಲಯದಲ್ಲಿ ಜಮೀನು ಖರೀದಿ ಆರಂಭಿಸಿದರು. ಅಂದು ಖರೀದಿಸಿದ ಜಮೀನುಗಳಲ್ಲಿ ಇಂದು ಲೇಔಟ್ ನಿರ್ಮಾಣ ಮಾಡುತ್ತಿದ್ದಾರೆ. ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ಮಾತಿನಂತೆ ಸುಧಾಕರ್ ಶೆಟ್ಟಿ ಅವರು ವ್ಯಾಪಾರ, ವಾಣಿಜ್ಯ, ಕೈಗಾರಿಕೆ, ವ್ಯವಸಾಯ, ಹೈನುಗಾರಿಕೆ, ಶಿಕ್ಷಣ, ಸಮಾಜ ಸೇವೆ, ರಾಜಕೀಯ, ಆರೋಗ್ಯ ಹೀಗೆ ಹಲವು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹೋಟೆಲ್ ಉದ್ಯಮದ ಜೊತೆ ಜೊತೆಗೆ ಸುಧಾಕರ ಶೆಟ್ಟಿ ಅವರು Vishnu gas, Shri L P G gas agency ಆರಂಭಿಸಿ ಮೈಸೂರು, ಚಾಮರಾಜನಗರ, ಹಾಸನ, ಮಂಡ್ಯ ಜಿಲ್ಲೆಗಳಲ್ಲಿ ವಿತರಣೆ ನಡೆಸಿದ್ರು. ಇದಲ್ಲದೆ ದೊಡ್ಡ ಮಟ್ಟದ ಡೇರಿ ಆರಂಭಿಸಿ ಯಶಸ್ವಿ ಕೈಗಾರಿಕೋದ್ಯಮಿಯೂ ಆದ್ರು. ಅಲ್ಲದೆ triple S finance, Bhagavathi finance ಸಂಸ್ಥೆಗಳನ್ನ ನಡೆಸಿದ್ದು ವಿಶೇಷ. ಎರಡು ಸಾವಿರದ ಇಸವಿಯಿಂದ ಡೆವಲಪರ್ ಆಗಿ ಮೈಸೂರಿನಲ್ಲಿ ಹಲವು ಬಡಾವಣೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಹೀಗೆ ಎಲ್ಲಾ ಕ್ಷೇತ್ರಕ್ಕೂ ತಮ್ಮ ಕೊಡುಗೆ ನೀಡಿದ ಸುಧಾಕರ್ ಶೆಟ್ಟಿಯವರು ತಮ್ಮ ಜೀವನ ಅನುಭವವನ್ನ ಹಂಚಿಕೊಂಡಿದ್ದಾರೆ.
ನಾನು ಮೈಸೂರು ಹೋಟ್ಲ್ ಅಸೋಸಿಯೇಷನ್ ಮುಖಾಂತರ ಗುಬ್ಬಚ್ಚಿ ಸ್ಕೂಲು ಅಂತ ಒಬ್ಬ ದಲಿತರೇ ಇರುವಂಥ ಸ್ಕೂಲನ್ನು ದತ್ತು ತೊಗೊಳ್ತೀವಿ. ಹದಿನೈದು ವರ್ಷ ನಡೆಸ್ತೀವಿ. ಆ ಮಕ್ಕಳಿಗೆ ಬೇಕಾದ ಎಲ್ಲ ವ್ಯವಸ್ಥೆನೂ ಮಾಡ್ತೀವಿ ಕೃಷ್ಣಮೂರ್ತಿಪುರಮಲ್ಲಿ. ಇವತ್ತಿಗೂ ಅದೇನಾದರೂ ಸಕ್ಸಸ್ ಆಗಿದರೆ ಹೋಟ್ಲ್ ಅಸೋಸಿಯೇಷನಿಂದ ಸುಧಾಕರ್ ಶೆಟ್ಟಿಯವರ ಅಧ್ಯಕ್ಷತೆ ಇದೆ ಇದರಿಂದ. ಹೀಗೆ ನನ್ನ ಜೀವನ ಪರ್ಯ ಬದಲಾವಣೆ ಘಟ್ಟ ಹೋಗ್ತಿದ್ರು ನಾನು ಎಲ್ಲೂ ಬೇಸರ ಮಾಡ್ಕೊಳ್ತಿರ್ಲಿಲ್ಲ. ಅಷ್ಟು ಕಷ್ಟಪಟ್ಟು ಇದು ಮಾಡ್ಕೊಂಡು ಬರ್ತಾಯಿದ್ದೆ. ಇದರ ಮಧ್ಯೆ ನನಗೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡಬೇಕನ್ನಿಸ್ತು. ಜ್ಞಾನ ಸರೋವರ ಅಂತಾರಾಷ್ಟ್ರೀಯ ಶಾಲೆ ಮಾಡಬೇಕಂತ ಮಾಡಿದೆ. ನನಗೂ ಅಷ್ಟು ದೊಡ್ಡ ಸ್ಕೂಲ್ ಮಾಡಬೇಕು ಅಂತ ಇರಲಿಲ್ಲ. ಜಮೀನು ತೊಗೊಂಡಿದ್ದೆ, ಒಳ್ಳೆಯ ವ್ಯಾಪಾರ ಇತ್ತು. ಜಮೀನೊಂದು ಎಂಬತ್ತು ಎಕರೆ ಪ್ರದೇಶ ತೊಗೊಳ್ತೀನಿ, ಪಕ್ಕದಲ್ಲೇ ಅರವತ್ತು ಎಕರೆ ಪ್ರದೇಶ ತೊಗೊಂಡು ಲೇಔಟ್ ಮಾಡ್ತೀನಿ. ಇದರಿಂದ ನನಗೇನು ಅನಿಸ್ತು ಅಂದರೆ ಅಂದರೆ ಯಾವ ವ್ಯಕ್ತಿ ಕಠಿಣ ಪರಿಶ್ರಮ ಅದಕ್ಕೆ ಸಂಪೂರ್ಣ ತೊಡಗಿಸ್ಕೊಂಡ್ರೆ ಯಾವುದೇ ಬೇರೆ ಡೈವರ್ಟ್ ಆಗದೆ ಇದ್ದರೆ ಅಲ್ಲಿ ಸಕ್ಸಸ್ ಆಗ್ತಾನೆ ಅಂತ. ಮತ್ತು ಎಲ್ಲ ಒಂದು ಕಡೆ ನಾನು ಹೇಳ್ತಾ ಇರ್ತೇನೆ, ಪ್ರಚಾರ, ಹಣ, ನಾಯಕತ್ವ ಮತ್ತು ರಾಜಕೀಯ ಎಲ್ಲ ಒಟ್ಟಿಗೆ ಬರಲ್ಲ. ಯಾವ್ದಾದ್ರು ಒಂದು ಮಾಡಿ ನೀವು, ಆಗ ಸಕ್ಸಸ್ ಆಗ್ತದೆ ಅಂತ. ಆಗ ಎಲ್ಲದೂ ನಿಮ್ಮನ್ನು ಫಾಲೋ ಮಾಡುತ್ತೆ ಅಂತ. ಯಾವುದರಿಂದನೂ ನಾನು ಬೀಳಲಿಲ್ಲ, ನಾನು ನನ್ನ ಕಾಯಕದ ಮೇಲೆ ಬಿದ್ದೆ. ಆದರೆ ನಾನು ಒಳ್ಳೆಯ ಸ್ಕೂಲ್ ಮಾಡಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಹೆಸರು ಬಂತು. ಅದೇ ಥರ ಇರುವಾಗಲೇ ನಾನು ಚೇಂಬರ್ ಆಫ್ ಕಾಮರ್ಸಿಗೆ ಒಂದ್ಸರಿ ಬೆಂಗಳೂರಿಗೆ ಹೋಗ್ತೇನೆ. ನನ್ನನ್ನು ಮೈಸೂರು ಚೇಂಬರ್ನ ಉಪಾಧ್ಯಕ್ಷನ ಆಯ್ಕೆ ಆಗ್ತೇನೆ.
ಎರಡು ಸಾವಿರದ ಹತ್ತು ಹನ್ನೊಂದು ಅಂತ ಕಾಣುತ್ತೆ. ನಾನು ಮ ಚೇಂಬರ್ ಆಫ್ ಕಾಮರ್ಸ್ ಸ್ಟೇಟಿಗೆ ಹೋದಾಗ ಅದು ಸರ್ ವಿಶ್ವೇಶ್ವರಯ್ಯನವರು ಮೊದಲನೇ ಅಧ್ಯಕ್ಷರು. ನನಗೂ ಹೋಗಬೇಕು ಅನ್ನಿಸ್ತು. ನಾನು ಮೈಸೂರು ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ಅಲ್ಲಿ ಹೋಗಿ ಒಳಗೆ ಕೂತಾಗ ಅಲ್ಲೇ ಒಬ್ಬರು ಪಿ ಆರ್ ಒ ಬಂದು ಹೇಳ್ತಾರೆ, ದಯವಿಟ್ಟು ಹೊರಗಡೆ ಕೂತ್ಕೊಳ್ಳಿ, ಯಾಕಂದರೆ ಇದು ಓನ್ಲಿ ಡೈರೆಕ್ಟ್ರ್, ಎಲೆಕ್ಟೆಡ್ ಡೈರೆಕ್ಟ್ರು ಅಂತ ನಾನು ಹೊರಗೆ ಕಳಿಸ್ತಾರೆ. ಅವತ್ತು ನನಗೊಂದು ಛಲ ಬಂತು, ನಾನೊಂದು ಸರಿ ಇಲ್ಲಿ ಮೆಂಬರ್ ಆಗಬೇಕು ಅಂತ. ಅದಾಗಿ ಒಂದೇ ವರ್ಷಕ್ಕೆ ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೇನೆ, ಎಲೆಕ್ಷನಲ್ಲಿ ವಿನ್ ಆಗ್ತೀನಿ. ಅದಾದ ಮೇಲೆ ಎರಡು ಸಾವಿರದ ಹದಿನಾರರಲ್ಲೇ ನಾನು ಉಪಾಧ್ಯಕ್ಷನಾಗ್ತೀನಿ, ಹದಿನೆಂಟರಲ್ಲಿ ಅಧ್ಯಕ್ಷನಾಗ್ತೀನಿ. ಇದೆಲ್ಲ ಒಂದು ಥರ ನಾನು ಕನಸು ಅಂತ ಯೋಚನೆ ಮಾಡಬೇಕು. ಎಲ್ಲಿ ನನಗೆ ಅವಮಾನ ಆದರೆ ಅದನ್ನು ಸನ್ಮಾನ ಅಂತ ತಿಳ್ಕೊಳ್ತೀನಿ. ನಾನು ಯಾವಾಗಲೂ ಹೇಳ್ತೀನಿ, ನೂರು ಅವಮಾನಗಳ ಸನ್ಮಾನಗಳಿಗಿಂತ ಒಂದು ಅವಮಾನ ಮೇಲು ಅಂತ. ಯಾಕಂದರೆ ಅವಮಾನ ನಮ್ಮನ್ನು ಎಚ್ಚರಿಸುತ್ತೆ, ನಮ್ಮನ್ನು ಛಲ ಹುಟ್ಟಿಸುತ್ತೆ, ನಾವು ಯಾಕೆ ಅದನ್ನು ಸಾಧಿಸಬಾರ್ದು ಅಂತ ಅನಿಸುತ್ತೆ. ಅದೇ ಸನ್ಮಾನ ನಮ್ಮನ್ನು ಮರೆಸ್ಬಿಡುತ್ತೆ, ನಮ್ಮ ತಲೆಗೆ ಬಂದ್ಬಿಡುತ್ತೆ ನಾನು ಭಾಳ ಮೇಧಾವಿ ಅಂತ. ಅದಕ್ಕೆ ನಾನು ಯಾವಾಗಲೂ ಮೂ ನೂರು ಸನ್ಮಾನಗಳಿಗಿಂತ ಒಂದು ಅವಮಾನ ಮೇಲು ಅಂತ ಯೋಚನೆ ಮಾಡ್ತೇನೆ.
ಸುಧಾಕರ್ ಶೆಟ್ಟಿಯವರು ತಮ್ಮ ಉದ್ಯಮಗಳಲ್ಲಿ ಯಶಸ್ಸು ಸಾಧಿಸುತ್ತಾ ಹೋದರೂ ತಮ್ಮ ಸಾಮಾಜಿಕ ಕಳಕಳಿಯನ್ನ ಎಂದೂ ಮರೆಯಲಿಲ್ಲ. ಹೀಗಾಗಿಯೇ ಸುಧಾಕರ್ ಶೆಟ್ಟಿಯವರು ಹೋಟೆಲ್ ಮಾಲೀಕರ ಸಂಘದ ಕಾರ್ಯದರ್ಶಿಯಾಗಿದ್ದಾಗ ಒಂದು ಶಾಲೆ ದತ್ತು ಪಡೆದು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲಾರಂಭಿಸಿದರು. ಇದು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದು ಸಾವಿರಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸುಧಾಕರ್ ಶೆಟ್ಟಿ ಅವರು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅಧ್ಯಕ್ಷರಾದ ಕೂಡಲೇ ಹೋಟೆಲ್ ಮಾಲೀಕರ ಸಹಕಾರ ಸಂಘ ಆರಂಭಿಸಿದರು. ಇದಲ್ಲದೆ ಬರೋಬ್ಬರಿ ಹದಿನಾರು ವರ್ಷ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಹೆಗ್ಗಳಿಕೆ ಇವರದ್ದು. ಇನ್ನು ಇವರ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವ ಸಿಬ್ಬಂದಿ ಒಂದೆರಡು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
Pleasant evening to every one of y'all. I, Mukund, the Academic Director of Jnana Sarovara International Residential School, Mysore, derive immense pleasure in talking about my Honorable Chairman, Shri Sudhakar S. Shetty. Basically, if I would like to evaluate him, rate him, or assess him, or compare him with anybody in the contemporary era, I would like to say that there is none other personality than Sudhakar Shetty himself. He is incomparable, he is beyond imagination, he is beyond enumeration. His work culture is something which the present era cannot even imagine as to what working is and working hours are, and what the traditions are, what the culture is.
ಎರಡು ಸಾವಿರದ ಹನ್ನೆರಡರಲ್ಲಿ ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರಾಗಿ ಆಯ್ಕೆಯಾದ ಸುಧಾಕರ್ ಶೆಟ್ಟಿ ಅವರು ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ರು. ಮೈಸೂರು ಮಹಾರಾಜರು ಆರಂಭಿಸಿದ ಈ ಸಂಘದ ನೂರ ನಾಲ್ಕನೇ ಅಧ್ಯಕ್ಷರು ಎಂಬುದು ಗೌರವದ ವಿಷಯವೇ ಸರಿ. ಇದಾದ ಬಳಿಕ ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ಬೆಂಗಳೂರು ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ ಅಧ್ಯಕ್ಷರಾದ ಸುಧಾಕರ್ ಶೆಟ್ಟಿ ಅವರು ಏಷ್ಯಾ ಖಂಡದ ಹಲವು ರಾಷ್ಟ್ರಗಳ ಉದ್ಯಮಿಗಳನ್ನ ಒಗ್ಗೂಡಿಸಿ ಏಷ್ಯನ್ ಶೃಂಗಸಭೆ ನಡೆಸಿದ್ರು. ಇದರಿಂದಾಗಿ ರಾಜ್ಯಕ್ಕೆ ಒಂದು ಪಾಯಿಂಟ್ ಒಂಬತ್ತು ಎಂಟು ಲಕ್ಷ ಕೋಟಿ ರೂಪಾಯಿ ಬಂಡವಾಳ ಹರಿದು ಬಂದಿತ್ತು. ಇದನ್ನ ಗಮನಿಸಿದ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಸುಧಾಕರ್ ಶೆಟ್ಟಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಜೊತೆಗೆ ಪ್ರಶಂಸನಾ ಪತ್ರವನ್ನ ಕಳುಹಿಸಿದ್ರು. ಇದಾದ ಬಳಿಕ ಸುಧಾಕರ್ ಶೆಟ್ಟಿ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಿಯೋಗದೊಂದಿಗೆ ರುವಾಂಡಾ ಹಾಗೂ ಉಗಾಂಡಾ ದೇಶಕ್ಕೂ ಭೇಟಿ ನೀಡಿದ್ರು. ಸಾಕಷ್ಟು ಜನರಿಗೆ ಉದ್ಯೋಗ ಸೃಷ್ಟಿ, ಸಾಮಾಜಿಕ ಕಳಕಳಿ, ಹೀಗೆ ಎಲ್ಲಾ ಕ್ಷೇತ್ರದಲ್ಲೂ ತಮ್ಮದೇ ಛಾಪನ್ನ ಮೂಡಿಸಿರುವ ಸುಧಾಕರ್ ಶೆಟ್ಟಿ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ Vijayaratna ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತಿದೆ.